ಆದ್ರೆ ಇಸ್ಲಾಂ ಮತ್ತು ಲಿಂಗಾಯತ ಒಂದೇ ಅಂತ ಹೇಳಿದ್ರೆ ಅಂದ್ಮೇಲೆ ಇಸ್ಲಾಂ ಧರ್ಮ ಕಾಲಂನಲ್ಲಿ ಲಿಂಗಾಯತ ಅಂತ ಬರ್ಸಿ. ನಾವೇ ಹೇಳ್ತಾ ಇದ್ದೀವಿ, ವೀರಶೈವ ಲಿಂಗಾಯತ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಇಡೀ ನೀವು ಜನಸಾಮಾನ್ಯರಿಗೆ ಕ್ಲಿಯರ್ ಇಲ್ಲ ಅಂತ ಹೇಳ್ತಿರಲ್ಲ, ಜನಸಾಮಾನ್ಯರಲ್ಲಿರೋದು ವೀರಶೈವ ಲಿಂಗಾಯತ ಒಂದೇ ಅನ್ನುವ ಭಾವನೆ ಇದೆ. ಅದನ್ನ ಇದು ಸರ್ಕಾರಿ ಕಾಂಗ್ರೆಸ್ ಕಂಪ್ನಿ ಏನಿದೆ ಅಲ್ಲ, ಈ ಕಾಂಗ್ರೆಸ್ ಕಂಪ್ನಿ ಅವರು ಈ ಸ್ವಾಮಿಗಳ ಮುಖಾಂತರ ಭೇದ ಭಾವ ಹುಟ್ಟಿಸ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಾವು ಈ ಮಠಾಧೀಶರ ಸಮ್ಮುಖದಿಂದ ಆಗ್ರಹ ಪಡಿಸ್ತಾ ಇದ್ದೀವಿ, ವೀರಶೈವ ಲಿಂಗಾಯತ, ಹಿಂದೂ ವೀರಶೈವ ಲಿಂಗಾಯತ ಅಂತೇ ಬರ್ಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ನೋಡಿ, ಈಶ್ವರ್ ಖಂಡ್ರೆ ಇವತ್ತಲ್ಲ, ಇದಕ್ಕಿಂತಲೂ ಮುಂಚೆ ಕಾರ್ಯದರ್ಶಿ ಆದಂತವ್ರು ಏನು ತಿಪ್ಪಣ್ಣ ಅಂತ ಇದ್ರು. 20 ವರ್ಷದಿಂದಲೂ ಅವ್ರು ಅದನ್ನೇ ಹೇಳ್ಕೊಂಡು ಬಂದಿದ್ದಾರೆ. ಮತ್ತೆ ಆಯ್ತು, ಪ್ರತ್ಯೇಕ ಧರ್ಮ ಕೊಳ್ಳಿ, ಕೊಟ್ರೆ ಮಾತ್ರ ಮಾಡ್ಲಿಕ್ಕೆ ಅನುಕೂಲ ಇದೆ ರೀ, ಇಲ್ಲಾಂದ್ರೆ ಎಲ್ಲಿ ಮಾಡಕ್ಕಾಗುತ್ತೆ? ಅಂದ್ರೆ ನಾವು ಅತಂತ್ರ ಆಗಿಬಿಡ್ತೀವಲ್ಲ. ಹಿಂದೂ ನಮ್ಮ ಪಂಚ ವೀರಶೈವ ಮಹಾಸಭಾ ಎಷ್ಟು ಮುಖ್ಯನೋ ನಮಗೆ ಪಂಚಪೀಠಗಳು ಕೂಡ ಅಷ್ಟೇ ಮುಖ್ಯ. ಯಾರೋ ಒಬ್ಬ ರಾಜಕಾರಣಿ ತನ್ನ ಲಾಭಕ್ಕಾಗಿ ಹಿಂದೂ ಅಂತ ಬರ್ಸ್ಬೇಡಿ ಅಂತ ಹೇಳಿದ್ರೆ ಅದನ್ನ ನಾವು ಕೇಳೋದಿಲ್ಲ. ನಮ್ಮ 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 ಪಂಚಪೀಠಾಧೀಶರು ಸ್ಪಷ್ಟಪಡಿಸಿದ್ದಾರೆ, ವೀರಶೈವ ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಅವಿಭಾಜ್ಯ ಅಂಗ. ಉಪಾಧ್ಯಕ್ಷರಿದ್ರು ಕೂಡ ನಮ್ಮ ಗುರುಗಳ ಆದೇಶ ಏನಾಗ್ತದೆ ಅದನ್ನು ನಾವು ಹೇಳ್ತೇವೆ. ಯಾರು ರಾಷ್ಟ್ರೀಯ ಉಪಾಧ್ಯಕ್ಷ ಇರಲಿ, ರಾಷ್ಟ್ರೀಯ ಅಧ್ಯಕ್ಷ ಇರಲಿ, ಅದು ನಾವು ಗಣನೆಗೆ ತಗೊಳ್ಳೋದಿಲ್ಲ. ಗುರುಗಳಿಂದ ಧರ್ಮ ಆಗಿದ್ದು, ಈ ರಾಜಕಾರಣಿಗಳಿಂದ ಧರ್ಮ ಆಗಿಲ್ಲ.
ಅದಕ್ಕೆ ನಮ್ಮೆಲ್ಲ ಮಠಾಧೀಶರು ಈಶ್ವರ ಖಂಡ್ರೆ ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀವಿ. ಒಂದು ಇದ್ರ ಬಗ್ಗೆ ಕಲ್ಪನೆ ತಪ್ಪಿದೆ. ಏನಂದ್ರೆ ಅವರು ಇತರೆ ಆ ಬರ್ಸ್ಬೇಕಂತಕ್ಕಂಥದ್ದು ಒಂದೇ ಉದ್ದೇಶ. ನಮ್ಮ ವೀರಶೈವ ಲಿಂಗಾಯತಕ್ಕೆ ಒಂದು ಅಲ್ಪಸಂಖ್ಯಾತರ ಮಾನ್ಯತೆ ಸಿಗಲಿ ಅಂತ ಸಲುವಾಗಿ ನೀವು ಇತರೆ ಅಂತ ಬರ್ಸಿ, ನಿಮ್ಮ ಜಾತಿ ಉಪಜಾತಿಯಲ್ಲಿ ಬರ್ಸ್ರಿ ಅಂತ ಕೇಳ್ತಾ ಇರೋದು. ಈಗ ತಾವೇನ್ ಪ್ರಶ್ನೆ ಮಾಡಿದಾರೆ, ಲಿಂಗಾಯತ ಮತ್ತು ವೀರಶೈವರಲ್ಲಿ ಗೊಂದಲ ಇದೆ ಅಂತ. ಕೇವಲ 2% ನಮ್ಮ ಸಮುದಾಯ ಇರ್ತಕ್ಕಂಥ ಒಂದು 2% ಜನ ಈ ಲಿಂಗಾಯತ ಅಂತ ಬರ್ಸ್ರಿ ಅಂತಕ್ಕಂಥದ್ದು ವಿಚಾರ 2013ರಲ್ಲಿ ನಡೆದಿತ್ತು, 2023ರಲ್ಲಿ ನಡೀತಾ ಇದೆ. ನಮ್ಮಲ್ಲಿ ಸ್ಪಷ್ಟತೆ ಅದ, ಅವ್ರ ಬಳಿ ಸ್ಪಷ್ಟತೆ ಇಲ್ಲ. ಅಲ್ಲಿ ಏನ್ ಸ್ಪಷ್ಟತೆ ಆಗದ, ನಮ್ಮ ಎಲ್ಲ ಆಚರಣೆಗಳು ಅದು ವೀರಶೈವ ಲಿಂಗಾಯತ ಆಚರಣೆಗಳು ಇದಾವ, ಅವರಲ್ಲಿ ಸಹಿತ ನಮ್ಮ ಎಲ್ಲ ಆಚರಣೆಗಳಿದಾವೆ. ಅದು ಹಿಂದೂ ಸಂಸ್ಕೃತಿ ಭಾಗವಾಗಿರ್ತಕ್ಕಂಥ ಎಲ್ಲ ಆಚರಣೆಗಳು ಮಾಡ್ತಾರೆ. ಕೇವಲ ಈ ಒಂದು ಸರ್ಕಾರದ ಪ್ರಾಯೋಜಕತ್ವದ ನಡೆದಿರ್ತಕ್ಕಂಥ ಅದು ನಾವ್ಯಾರೂ ಸಹಿತ ಅಖಿಲ ಭಾರತ ವೀರಶೈವ ಮಹಾಸಭಾ ಆಗಿರ್ಬೋದು.
ಆದ್ರೆ ಸರ್ಕಾರ ಉಗ್ರವಾದ ಹೋರಾಟವನ್ನ ಎದುರಿಸಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ನಿಮ್ಮ ಮೂಲಕ ಕೊಡ್ತಾ ಇದ್ದೀನಿ. ಧನ್ಯವಾದ.